ನಿರು ವೆಡ್ಸ್ ಸುಪ್ರೀತಾ ಇದೊಂದು ಕಾಮಿಡಿ ಲವ್ ಸ್ಟೋರಿ. ಸುಪ್ರೀತಾಗೋಸ್ಕರ ನಿರು ಐದು ತಿಂಗಳಿಂದ ಅವಳ ಹಿಂದೆ ಅಲಿತಾ ಇರ್ತಾನೆ. ಸಂಜೆ ಐದು ಮೂವತ್ತು ಬಸ್ ಸ್ಟ್ಯಾಂಡಲ್ಲಿ ನಮ್ ನೀರು ಅದಾಗ್ಲೇ ಟೀ ಶರ್ಟ್ ಮತ್ತೆ ತ್ರೀ ಫೋರ್ತ್ ಶಾರ್ಟ್ಸ್ ಹಾಕೊಂಡು ಬಂದು ಕಾಯ್ತಾ ಇದ್ದ. ದಿನ ಐದು ಮೂವತ್ತಕ್ಕೆ ಬರ್ತಿದ್ದ ಬಸ್ಸು ಇವತ್ತು ಯಾಕ್ ಬಂದಿಲ್ಲ ಅಂತ ಕೈಯಲ್ಲಿದ್ದ ಕಲ್ಲನ್ನ ಪಕ್ಕದಲ್ಲಿ ಸುಮ್ನೆ ಮಲಗಿದ್ದ ನಾಯಿ ಕಡೆಗೆ ಒಗ್ದು ಅದನ್ನ ಕೆಣಕ್ತಾ ಇದ್ದ. ನಾಯಿ ಅವನನ್ನೇ ಗುರಾಯಿಸಿ ನೋಡ್ತಾ ಇದ್ರು ಅವನಿಗೆ ಅದ್ರ ಪರಿವೇ ಇರ್ಲಿಲ್ಲ. ಒಂದು ವಾರದಿಂದ ಅದೇ ಬಸ್ ಸ್ಟ್ಯಾಂಡಿಂದ ಗೌರಿ ಅನ್ನೋ ಹುಡುಗಿ ಕಾಲೇಜ್ಗೆ ಹೋಗ್ತಾ ಇದ್ಲು. ಪ್ರತಿದಿನ ನೀರು ಅಲ್ಲಿಗೆ ಬರೋದನ್ನ ಗಮನಿಸ್ತಾ ಇದ್ಲು. ಆದ್ರೆ ಒಮ್ಮೆಯೂ ಅವನು ಸುಪ್ರೀತಾ ಜೊತೆಗೆ ಓಡಾಡೋದನ್ನ ನೋಡಿರ್ಲಿಲ್ಲ. ಕಾರಣ ಇಷ್ಟೇ, ಗೌರಿ ಬೆಳಗ್ಗೆ ಬೇಗ ಕಾಲೇಜ್ಗೆ ಹೋಗ್ತಾ ಇದ್ಲು, ವಾಪಸ್ ಬೇಗ ಬರ್ತಾ ಇದ್ಲು. ಆದ್ರಿಂದ ಬಸ್ ಸ್ಟ್ಯಾಂಡಲ್ಲೇ ನೀರು ದರ್ಶನ ಪಡೆದು ಮನೆಗೆ ಹೋಗೋದು ಅವಳ ದಿನದ ಕಾಯಕವಾಗಿತ್ತು. ಪಾಪ ಆ ಹುಡುಗಿ ನಮ್ ನೀರುಗೆ ಅದೆಲ್ಲ ಗೊತ್ತಿರಲ್ಲ ಅನ್ಕೊಂಡಿದ್ಲು. ಆದ್ರೆ ನಮ್ ನೀರು ತುಂಬಾ ಚಾಲು, ಮುಖ ನೋಡಿದ್ದೆ ಮನ್ಸಲ್ಲಿ ಏನಿದೆ ಅಂತ ಹಾಗೆ ಹೇಳ್ಬಿಡ್ತಾನೆ. ನೀರುಗೂ ಎಲ್ಲೋ ಮಿಸ್ ಹೊಡಿತಾ ಇತ್ತು. ಅವಳು ಕಾಲೇಜ್ಗೆ ಹೋಗೋ ಹುಡ್ಗಿ ಬೇರೆ, ನಾನ್ ಬೇರೆ ಸಿಕ್ಕಾಬಟ್ಟೆ ಸ್ಮಾರ್ಟು, ಎಂತವ್ರಿಗೆ ಆದ್ರೂ ಲವ್ ಮಾಡ್ಬೇಕು ಅನ್ಸೋದು ಸಹಜ. ದಿನಾ ಕನ್ಸಲ್ಲಿ ಐಶ್ವರ್ಯ ರಾಯ್, ರಚಿತಾ ರಾಮ್, ಕೀರ್ತಿ ಸುರೇಶ್ ಎಲ್ರೂ ಬಂದು ಬಂದು ನನ್ ಮದ್ವೆ ಆಗು, ನನ್ ಮದ್ವೆ ಆಗು ಅಂತ ಕಾಲು ಕೈ ಹಿಡ್ಕೊಳ್ಳೋವಾಗ ಈ ಪುಟ್ಕೋಸಿ ಕಾಲೇಜ್ ಹುಡುಗಿರಿಗೆ ಅನ್ನಿಸ್ತೇ ಇರತ್ತಾ? ಅಯ್ಯೋ ದೇವ್ರೇ, ನನ್ನ ಯಾಕಪ್ಪ ಎಷ್ಟು ಸುಂದರವಾಗಿ ಹುಟ್ಟಿಸ್ಬಿಟ್ಟೆ, ನನ್ಗೆ ಇಷ್ಟೊಂದು ಸುಂದರವಾಗಿರೋದೇ ನನ್ ತಪ್ಪಾಗೋಯ್ತಾ ಅಂತ ಬೈಕೊಳ್ಳೋವಾಗ ಇದು ಸ್ವಲ್ಪ ನಿಂಗೆ ಓವರ್ ಅನ್ನಿಸ್ತಾ ಇಲ್ವಾ ಅಂತ ಯಾವ್ದೋ ಒಂದು ಅಶರೀರ ವಾಣಿ ಕೇಳಿಸ್ತಂತಾಯ್ತು. ಹೋಗ್ಲಿ ಬಿಡು ಅಂತ ಏನು ಗೊತ್ತಿಲ್ದೇ ಇರೋನ್ ಹಾಗೆ ಸುಮ್ನೆ ಇದ್ದ. ಇವತ್ತು ಆಗಿದ್ದಾಗ್ಲಿ ಹೋಗಿ ಮಾತಾಡ್ಸಿಯೇ ಬಿಡೋಣ ಅಂತ ಬಸ್ ಸ್ಟ್ಯಾಂಡ್ ಹತ್ರ ಹೋದ್ಲು. ಅವಳು ಈ ಕಡೆ ಬರೋದನ್ನ ನೋಡಿದ ನೀರುಗೆ ಏನೋ ಕಾಗೆ ಮೊಟ್ಟೆ ಇಡೋ ಪ್ರೋಗ್ರಾಮ್ ಇದೆ ಅನ್ನಿಸ್ತು. ಆದ್ರೂ ಯಾಕ್ ಬೇಕು ಅಂತ ತನ್ನ ಪಾಡಿಗ್ ತಾನು ಮತ್ತೆ ಆ ಮಲಗಿದ್ದ ನಾಯಿಗೆ ಕಲ್ಲಲ್ಲಿ ಹೊಡೆಯೋದನ್ನ ಮುಂದುವರ್ಸಿದ್ದ. ನೀರುಗೆ ಬಸ್ ಇನ್ನು ಯಾಕ್ ಬಂದಿಲ್ಲ ಅನ್ನೋ ಚಿಂತೆ, ಗೌರಿಗೆ ನೀರು ಜೊತೆ ಮಾತಾಡ್ಬೇಕು ಅನ್ನೋ ಹಂಬಲ, ನಾಯಿಗೆ ನೀರುನ ಕಚ್ಚಿ ಓಡ್ ಹೋಗಿ ಬಿಡ್ಲಾ ಅನ್ನೋ ಗೊಂದಲ. ಗೌರಿ ನಿಧಾನಕ್ಕೆ ನೀರು ಪಕ್ಕ ಬಂದು ಇನ್ನೇನು ಹಾಯ್ ಅಂತ ಹೇಳ್ಬೇಕು ಅಷ್ಟ್ರಲ್ಲಿ ನಮ್ ನೀರು, ಹಾಯ್ ಗೌರಿ ಅವರೇ, ಹೇಗಿದ್ದೀರಾ, ಅಪ್ಪ ಅಮ್ಮ ಆರಾಮಿದಾರಾ, ನಾನು ತುಂಬಾ ಕೇಳ್ದೆ ಅಂತ ಹೇಳಿ, ಏನ್ ಈ ಕಡೆ ಅಂತ ಕೌನ್ ಬನೇಗಾ ಕರೋಡ್ಪತಿ ಪ್ರೋಗ್ರಾಮಲ್ಲಿ ಅಮಿತಾಬ್ ಬಚ್ಚನ್ ಪ್ರಶ್ನೆ ಕೇಳೋ ತರ ಪಟ ಪಟ ಅಂತ ಒಂದಾದ್ಮೇಲೆ ಒಂದ್ ಪ್ರಶ್ನೆ ಕೇಳಿ ಅವಳನ್ನೇ ಕನ್ಫ್ಯೂಸ್ ಮಾಡ್ಬಿಟ್ಟ. ನೀರು ಮಾತನ್ನ ಕೇಳಿದ ಗೌರಿ, ರೀ ನಿಮ್ಗೆ ನಾನ್ ಹೇಗ್ ಗೊತ್ತು, ನನ್ ಹೆಸರು ಹೇಗ್ ಗೊತ್ತು, ನಮ್ ಪೇರೆಂಟ್ಸ್ ನಿಮ್ಗೆ ಮೊದ್ಲೇ ಪರಿಚಯನ ಅಂತ ಕೇಳಿದ್ರೆ ಅದಕ್ಕೆ ನೀರು ನಿಜ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ ಅಂತ ಕೇಳ್ತಾನೆ. ಆಗ ಗೌರಿ ನಿಜಾನೇ ಹೇಳಿ ಅಂತ ಹೇಳಿದ್ರೆ ನೀರು, ನಮ್ ತಾಯಣೆಗೂ ನೀವ್ ಯಾರು ಅಂತ ಗೊತ್ತಿಲ್ಲ ರೀ ಅಂತ ಹೇಳ್ತಾನೆ. ಆಗ ಗೌರಿ, ಮತ್ತೆ ನನ್ನ ಹೆಸರು ಅಷ್ಟು ಕರೆಕ್ಟಾಗಿ ಹೇಗ್ ಹೇಳಿದ್ರಿ ನೀವು ಅಂತ ಕೇಳಿದ್ರೆ, ಅದಕ್ಕೆ ನೀರು, ನಿಮ್ ಹೆಸರುನ ನಾನೇ ಏನು ಯಾರನ್ನೇ ಕೇಳಿದ್ರು ಹೇಳ್ತಾರೆ ಅಂತಾನೆ. ಅದಕ್ಕೆ ಗೌರಿ, ಅದ್ ಹೇಗೆ ಅಂತ ಕೇಳಿದ್ರೆ, ಅದಕ್ಕೆ ನೀರು, ಮತ್ತೆ ಇನ್ನೇನ್ರಿ, ಮದ್ವೆ ಆದ ಹೆಂಗಸರು ಹತ್ತು ತೊಲ ತಾಳಿನ ಎಲ್ರಿಗೂ ಕಾಣೋ ತರ ಕೊಳ್ಳಿಗ್ ಹಾಕೊಂಡ್ ಹಾಗೆ ಕಾಲೇಜ್ I D ಕಾರ್ಡ್ನ ಹಾಕೊಂಡಿದ್ದೀರಲ್ಲ, ಅದ್ರಲ್ಲಿ ನಿಮ್ ಹೆಸರು ಕಾಣಿಸ್ತು, ಅದನ್ನ ನೋಡಿ ಹೇಳ್ದೆ ಅಷ್ಟೇ. ಹೆಂಗೆ ನಾವು ಅಂದ್ರೆ, ಗೌರಿ, ಅಬ್ಬಾ ಸೂಪರ್ ಕಣ್ರಿ ನೀವು, ನಾನು ಒಂದ್ ಕ್ಷಣ ಗಾಬರಿ ಆಗ್ಬಿಟ್ಟೆ ಅಂತಾಳೆ. ಆಗ ನೀರು, ಗೊತ್ತಾಯ್ತು, ನಮ್ಗೆ ಇನ್ನೊಬ್ರನ್ನ ಹೆದ್ರಿಸಿ ಮಜಾ ತಗೊಳ್ಳೋದ್ರಲ್ಲಿ ಏನೋ ಒಂಥರ ಸಂತೋಷ ಕಣ್ರಿ ಅಂದ್ರೆ, ಅದಕ್ಕೆ ಗೌರಿ, ಆಯ್ತು ಬರ್ತೀನಿ ರೀ ಅಂತಾಳೆ. ಆಗ ನೀರು, ಅಯ್ಯೋ ಅಪರೂಪಕ್ಕೆ ಬಂದಿದ್ದೀರಾ, ಊಟ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಇವತ್ತು ನಾನ್ ಪರ್ಸ್ ತಂದಿಲ್ಲ, ಹುಡ್ಗಿರ್ ದುಡ್ಡಲ್ಲಿ ತಿಂದ್ರೆ ಗಂಜಾತಿಗೆ ಅವಮಾನ, ಆದ್ರೂ ನೀವೇ ಬಿಲ್ ಕೊಡ್ತೀನಿ ಬನ್ನಿ ಅಂದ್ರು ನಾನ್ ಬರಲ್ಲ, ಯಾಕ್ ಹೇಳಿ ಅಂತ ಕೇಳ್ತಾನೆ. ಆಗ ಗೌರಿ ಯಾಕೆ ಅಂತ ಕೇಳಿದ್ರೆ, ಅದಕ್ಕೆ ನೀರು, ಒಮ್ಮೆ ಕರ್ದಿದ್ದೆ ಹೋಗ್ಬಿಟ್ರೆ ಕಿಮ್ಮತ್ತು ಕಮ್ಮಿ ಆಗ್ಬಿಡತ್ತೆ, ನಾನ್ ಬರಲ್ಲ ಬರಲ್ಲ ಅಂತೀನಿ, ನೀವು ಬನ್ನಿ ಬನ್ನಿ ಅಂತ ಫೋರ್ಸ್ ಮಾಡಿ ಆಯ್ತಾ, ಫೋರ್ಸ್ ಮಾಡ್ದಾಗ ಹೋಗದೆ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ, ಸೊ ಅದಕ್ಕೆ ಆಗ ಬರ್ತೀನಿ ಅಂತಾನೆ. ಆಗ ಗೌರಿ, ಆಯ್ತು ಬನ್ನಿ ಅದಕ್ಕೇನಂತೆ ಅಂದ್ರೆ, ಆಗ ನೀರು, ಅಯ್ಯೋ ಸುಮ್ನೆ ಅಂದೆ ರೀ, ನೀವ್ ಅದನ್ನೇ ಸೀರಿಯಸ್ ಆಗಿ ತಗೊಂಡ್ಬಿಟ್ರಾ, ಮನೆಗ್ ಹೋಗಿ ಅಮ್ಮ ಕಾಯ್ತಾ ಇರ್ತಾರೆ, ನಿಮ್ ಫ್ರೆಂಡ್ಸ್ಗೆ ನಾನ್ ತುಂಬಾ ಕೇಳ್ದೆ ಅಂತ ಹೇಳಿ, ಬಾಯ್ ಬಾಯ್ ಗೌರಿ ಅಂತ ಹೇಳ್ತಾನೆ. ಗೌರಿ ಕೂಡ ಬಾಯ್ ಅಂತ ಹೇಳ್ತಾಳೆ. ಅಷ್ಟ್ರಲ್ಲಿ ಬಸ್ ಬಂತು. ಬಸ್ ಜೊತೆಗೆ ಸುಪ್ರೀತಾ ಕೂಡ ಬಂದ್ಲು. ಆಗ ನೀರು, ರೀ ನಿಮ್ಗೆ ಎಲ್ಲೋ ಸೀದೋಗಿರೋ ಸ್ಮೆಲ್ ಬರ್ತಿದೆ ಅಂದ್ರೆ, ಸುಪ್ರೀತಾ, ರೀ ಸರಿಯಾಗಿ ಬೈಸ್ಕೋತೀರಾ ಇವಾಗ ನೋಡಿ ಅಂತಾಳೆ. ಆಗ ನೀರು, ಅಲ್ಲ ಕೋಪ ಯಾಕೆ ಅಂತ ಹೇಳಿದ್ರೆ, ಈ ಇಂಗ್ಲೀಷಲ್ಲಿ ಅದೇನೋ ಸಾರಿ ಅಂತಾರಲ್ಲ, ಅದನ್ನಾದ್ರೂ ಕೇಳಿ ನಿಮ್ ಕೋಪನ ಕಡಿಮೆ ಮಾಡೋಣ ಅಂತ ಅಂತ ಅವನು ಹೇಳಿದ್ರೆ, ಸುಪ್ರೀತಾ ಏನು ಬೇಕಾಗಿಲ್ಲ ಅಂತಾಳೆ. ನೀರು, ಹೋಗ್ಲಿ ಬಿಡಿ, ಉರಿಯೋ ಬೆಂಕಿಗೆ ನೀರ್ ಹಾಕೋ ಬುದ್ಧಿ ನನ್ಗಿಲ್ಲ, ಆ ವಿಷಯನ ಬಿಡಿ, ಮನೆ ಬೇರೆ ಹತ್ರ ಬರ್ತಿದೆ, ನೀವ್ ದಿನಾ ಒಂದ್ ನಾಲ್ಕ್ ಮಾತ್ ಬೈದಿಲ್ಲ ಅಂದ್ರೆ ರಾತ್ರಿ ಊಟ ಸೇರಲ್ಲ, ಬೆಳಿಗ್ಗೆ ಗ್ರೀಸ್ ಬರಲ್ಲ ರೀ, ಅಷ್ಟೊಂದು ಅಡಿಕ್ಟ್ ಆಗ್ಬಿಟ್ಟಿದೀನಿ ನಿಮ್ ಬೈಗಳಕ್ಕೆ ಅಂತಾನೆ. ಆಗ ಸುಪ್ರೀತಾ, ಯಾಕ್ರಿ ಹಿಂಗ್ ಪ್ರಾಣ ಹಿಂಗ್ತೀರಾ ಅಂದ್ರೆ, ನೀರು, ಹೌದಾ ನಿಮ್ಗೆ ತೊಂದ್ರೆ ಆಗ್ತಿದ್ಯಾ ಅಂತಾದ್ರೆ ಮಾತಾಡಲ್ಲ ಬಿಡಿ ಅಂತಾನೆ. ಆಗ ಸುಪ್ರೀತಾ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ ಅಂದ್ರೆ, ನೀರು, ನೋಡ್ರಿ ನಾನ್ ಸೀರಿಯಸ್ ಆದ್ರೆ ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ಬಿಡ್ತೀನಿ, ಆಮೇಲೆ ಮೋದಿನ ಕರ್ಕೊಂಡ್ ಬಂದು ಸಾರಿ ಕೇಳಿಸಿ ಮಾತಾಡಿ ಅಂದ್ರು ನಾನ್ ಮಾತಾಡೋ ಮಗ ಅಲ್ಲ ಅಂತ ಹೇಳ್ತಾನೆ. ಆಗ ಸುಪ್ರೀತಾ, ನಾನು ಅಂಥ ತಪ್ಪೇನು ಮಾಡಲ್ಲ ಬಿಡ್ರಿ ಅಂದ್ರೆ, ನೀರು, ನಂಗೆ ಮಾನ ಮರ್ಯಾದೆ ಇಲ್ದೇ ಇರಬಹುದು, ಸ್ವಾಭಿಮಾನ ಟಿಪ್ಪು ಸುಲ್ತಾನ್ಗಿಂತ ಒಂದ್ ಕೆಜಿ ಜಾಸ್ತಿನೇ ಇದೆ. ನೋಡಿ, ಇನ್ನೊಂದ್ಸಲ ಯೋಚನೆ ಮಾಡಿ. ಜಾತ್ರೆಯಲ್ಲಿ ಕಳ್ಕೊಂಡ್ ಗಂಡ ಪ್ರೀತಿಲಿ ಹಿಂದೆ ಬರೋ ಹುಡ್ಗನನ್ನ ಕಳ್ಕೊಂಡ್ರೆ ಬೇಗ ಸಿಗಲ್ಲ ಕಣ್ರಿ ಅಂತಾನೆ ನೀರು. ಆಗ ಸುಪ್ರೀತಾ, ಪರ್ವಾಗಿಲ್ಲ, ತಾವಿನ್ನೂ ಹೋಗ್ಬಹುದು ಅಂತ ಹೇಳಿ ಮುಂದಕ್ಕೆ ನಡೆದ್ಲು. ಐದು ನಿಮಿಷ ಆದ್ರೂ ಯಾವುದೇ ಶಬ್ದ ಕೇಳಿಸ್ಲಿಲ್ಲ. ಆಸಾಮಿ ಹೋದ್ನ ಅಂತ ಹಿಂದೆ ತಿರುಗಿ ನೋಡಿದ್ರೆ ಹಿಂದೆ ಎಲ್ಲೂ ಅವನ ಸುಳಿವೇ ಇರ್ಲಿಲ್ಲ. ಹೋದ್ರೆ ಹೋಗ್ಲಿ ಅಂತ ಸೀದಾ ತನ್ನ ರೂಮ್ಗೆ ಹೋಗ್ತಾಳೆ ಸುಪ್ರೀತಾ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.